ಹಿಂದಿನ ವಿಡಿಯೋ 4ನೇ ಭಾಗದಲ್ಲಿ ರೀಪರ್ಗಳು ಮತ್ತು ಶೀಟ್ಗಳನ್ನ ಹಾಕಾಗಿತ್ತು. ಇವಾಗ ಏನಿದ್ರು ಅದ್ರ ಮೇಲ್ಗಡೆ ರಾಡ್ಗಳನ್ನ ಹಾಕಬೇಕು. ಇವಾಗ ರಾಡ್ ಕಟ್ ಮಾಡಿ ಅದನ್ನು ಸ್ಟ್ರೈಟ್ ಮಾಡಿ ಕಟ್ ಮಾಡೋ ಅಂಥ ಕೆಲಸ. ಇಲ್ಲಿ 6 mm ಮತ್ತು 8 mm ಮತ್ತು 16 mm ಹಾಗೆಯೇ 12 mm 10 mm ತನಕ ಇದೆ. ಇವಾಗ ಇಲ್ಲಿ ತರ್ತಾರ ಅಂಥದ್ದು 16 mm ರಾಡು. ಇದನ್ನು ಇವಾಗ ಸ್ಟ್ರೈಟ್ ಮಾಡಿ ಮೇಲ್ಗಡೆಗೆ ಕೊಡಬೇಕು. ಪೂರ್ತಿ ಇವಾಗ ಒಟ್ಟಿಗೆ ಪೂರ್ತಿ ಎಲ್ಲ ರಾಡ್ಗಳನ್ನು ಸ್ಟ್ರೈಟ್ ಮಾಡಿಕೊಂಡು ನಮಗೆ ಎಷ್ಟಕ್ಕೆ ಬೇಕಷ್ಟಕ್ಕೆ ಅಳತೆ ಕಟ್ ಮಾಡಿಕೊಂಡು ಮೇಲ್ಗಡೆಗೆ ಒಟ್ಟಿಗೆ ಕೊಡ್ತೀವಿ. ಆ ತಂತಿಗಳನ್ನ ಬಿಚ್ಚಿದ ಮೇಲೆ ಈ ರೀತಿ ಒಬ್ಬರು ಆ ಬೆಂಡಾಗಿರೋ ಅಂಥ ಜಾಗದಲ್ಲಿ ಇಟ್ಕೊಂಡು ಇನ್ನೊಬ್ಬರು ಅದನ್ನು ಎತ್ಕೊಂಡು ಆಪೋಸಿಟ್ ಹೋಗಬೇಕು. ಹೋದ್ಮೇಲೆ ಆ ಕಡೆ ತುದಿನ ಒಬ್ರು ಇಟ್ಕೊಂಡು ಎಳಿಬೇಕು. ಹಾಗೆಯೇ ಇವರು ಇದನ್ನು ಕೆಳಗಡೆ ಪುಷ್ ಮಾಡಿದ್ರೆ ಸ್ವಲ್ಪ ತಕ್ಕ ಮಟ್ಟಿಗೆ ಬೆಂಡಾಗುತ್ತೆ. ಅದಾದಮೇಲೆ 16 mm ಲಿವರ್ ತಗೊಂಡು, ಆವಾಗಲೇ ಲಿವರ್ ಅಂದರೆ ಯಾವುದಂತ ತೋರಿಸಿದ್ದೀವಿ, ಆ ಲಿವರ್ನ ತಗೊಂಡು ಅದನ್ನು ಸ್ಟ್ರೈಟ್ ಮಾಡಬೇಕು. ಪೂರ್ತಿ ಒಂದೇ ಸಮ ನೇರವಾಗಿ ಇರಬೇಕು ಅದು. ನೋಡಿ, ಇವಾಗ ನಮಗೆ ಮೊಬೈಲಲ್ಲಿ ಈಸಿಯಾಗಿ ಕಾಣಿಸುತ್ತೆ, ಆದರೆ ಅಲ್ಲಿ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಇರುತ್ತೆ. ರಾಡು ಯಾವ ಆ ಕಡೆ ಈ ಕಡೆ ಒಳ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಆವಾಗ ನಮಗೆ ಏಟ್ ಬೀಳುತ್ತೆ. ಇವಾಗ ನೋಡಿ, ಒಂದು ರಾಡು ಸ್ಟ್ರೈಟ್ ಆಗೈತೆ. ಆ ಥರ ಕಾಲಲ್ಲಿ ಒಳ್ಸಾಡಿದ್ರೆ ನಮಗೆ ಬೆಂಡ್ ಎಲ್ಲಿದೆ ಅಂತ ಗೊತ್ತಾಗುತ್ತೆ. ಇವಾಗ ಬೆಂಡ್ ಎಲ್ಲೂ ಇಲ್ಲ, ಅದು ಸ್ಟ್ರೈಟ್ ಆಗಿದೆ. ಅದೇ ರೀತಿ ತುಂಬ ರಾಡ್ಗಳನ್ನ ಸ್ಟ್ರೈಟ್ ಮಾಡಿಟ್ಟಿದ್ದೀವಿ. ಇವಾಗ ಇನ್ನೂ ಉಳಿದಿರೋ ಅಂಥದ್ದು 2 ರಾಡು, ಅದನ್ನು ಕೂಡ ಸ್ಟ್ರೈಟ್ ಮಾಡಿ ಇಟ್ಕೋಬೇಕು. ಒಟ್ಟಿಗೆ ಅಲ್ಲಿ ಮೇಲ್ಗಡೆ building ಮೇಲೆ ನಮಗೆ ಎಷ್ಟಡಿ ಅಗಲ ಎಷ್ಟಡಿ ಉದ್ದ ಬೇಕು ಅಂತ ಅಳತೆ ತಗೊಂಡು ಆ ಅಳತೆ ಪ್ರಕಾರ ಅದನ್ನು ಕಟ್ ಮಾಡ್ಕೋಬೇಕು.
ಸ್ಟ್ರೈಟ್ ಮಾಡಾದ್ಮೇಲೆ ಅದಕ್ಕೆ ಒಂದು ಅಳತೆ ಕೊಟ್ಟಿರ್ತಾರೆ ನೋಡಿ. ಇವಾಗ ಅಲ್ಲಿ ಬಳಪದಲ್ಲಿ ಮಾರ್ಕ್ ಮಾಡಿರೋ ಅಂತ ಅಳತೆ ಕಾಣಿಸ್ತಿದೆ. ಆ ಅಳತೆ ನೇರಕ್ಕೆ ನಮಗೆ ರಾಡ್.